ಎಲ್ಲರಿಗೂ ನಮಸ್ಕಾರ. ನಿಮ್ಮ ಚಾನೆಲ್ ಶ್ಲೋಕ ಸಮರ್ಪಣೆಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ, ಇದು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ಇದು ಇದರಲ್ಲಿ ಉದ್ಭವ ಆದಂಥ ವೆಂಕಟೇಶ್ವರ ಸ್ವಾಮಿ, ಪದ್ಮಾವತಿ ಮತ್ತು ಲಕ್ಷ್ಮಿ, ಈ ಮೂರು ಮೂರ್ತಿ ಇರೋಂಥ ಸ್ಥಳ ಇದು. ವೆಂಕಟಾಪುರದಲ್ಲಿರುವಂಥದ್ದು. ಇದು ಗದಗಿಂದ ಒಂದು 15 ಕಿಲೋಮೀಟ್ರ್ ದೂರದಲ್ಲಿರೋದು. ಸೊ ಇದು ಬಂದು ನಿಮಗೆ 20ನೇ ಶತಮಾನದಲ್ಲಿ ಆಗಿರುವಂಥ ದೇವಸ್ಥಾನ ಇದು. ಸೊ ಇದು 20ನೇ ಶತಮಾನ ಆರಂಭ. ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯಲ್ಲೇ ಗೊಂಡುವಾಲೆಯ ಋಷಿ ಅಂತ ಗೊಂಡುವಾಲೇಕರ್ ಮಹಾರಾಜರು, ಅಂದರೆ ಭಕ್ತ ಬ್ರಹ್ಮಾನಂದ ಸ್ವಾಮಿಯವರು ನಿರ್ಮಿಸಿರುವಂಥ ದೇವಸ್ಥಾನ ಇದು. ಸೊ 12 ಗಂಟೆವರೆಗೂ ನಿಮಗೆ ದೇವಸ್ಥಾನ ಓಪನ್ ಆಗಿರುತ್ತೆ. 12 ಗಂಟೆ ನಂತರ ಎವ್ರಿ ಡೇ ನಿಮಗೆ ಪ್ರಸಾದ ಇರುತ್ತೆ. ಸೊ ಅಲ್ಲಿ ಹೋದರೆ ನೀವು ಪ್ರಸಾದ ತೊಗೊಂಡು ಬರ್ಬೋದು. ಸೊ ಇದು ಸೊರ್ತೂರು ಬಳಿ ಇರೋಂಥದ್ದು ಇದು. ಅಂದರೆ ಅದೇ ಗದಗಿಂದ ಒಂದು 20 ಕಿಲೋಮೀಟರ್ಸ್ ಆಗುತ್ತೆ, 15 to 20 kilometre. Beldadigi ಗ್ರಾಮ ಇದು. ಸೊ ಇದಕ್ಕೆ ಶಿರಹಟ್ಟಿ ಅದೆಲ್ಲ ಹತ್ತಿರ ಆಗುತ್ತೆ. ಸೊ ಇದು 20ನೇ ಶತಮಾನದಲ್ಲಿ ಉದ್ಭವ ಆಗಿರುವಂಥದ್ದು, ಕಟ್ಸಿರುವಂಥ ಇದು. ಸೊ ಇದು ದೇವಸ್ಥಾನದಲ್ಲಿ ಏನಂದರೆ ನಾನು ಇದು ಮಾಡಿದ್ದೀನಿ. ಈಗ ಪಿಕ್ಚರಲ್ಲಿ ಒಂದು ಶ್ರೀನಿವಾಸ ಕಲ್ಯಾಣ ಪಿಕ್ಚರಲ್ಲಿ ಈಗ ಲಕ್ಷ್ಮೀ ಬರ್ತಾಳೆ ಪದ್ಮಾವತಿನ ಮದುವೆ ಟೈಮಲ್ಲಿ. ಪದ್ಮಾವತಿ ಜೊತೆ ನಿಂತಾಗ ಲಕ್ಷ್ಮಿ ಹೇಗೆ ದೂರ ಹೋಗಿ ನಿಂತ್ಕೋತಾಳಲ್ಲ, ಅದೇ ಇಲ್ಲಿರೋಂಥ ದೇವಸ್ಥಾನ ಇದು. ಪಕ್ಕದಲ್ಲಿ ಪದ್ಮಾವತಿ ಇರೋದು, ಸ್ವಲ್ಪ ಸಿಟ್ಟಿಗೆದ್ದು ಹೋಗಿ ದೂರದಲ್ಲಿ ನಿಂತಿರುವಂಥ ಲಕ್ಷ್ಮಿ ಇದ್ದಾಳೆ. ಸೊ ಇದು ನಿಜವಾಗ್ಲೂ ಇರೋಂಥದ್ದು ತುಂಬ ಹಳೇ ಶತಮಾನದಂಥ ಐತಿಹಾಸಿಕ ಸ್ಥಳವಾಗಿರುವಂಥ ವೆಂಕಟಾಪುರದಲ್ಲಿರುವಂಥ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ದೇವಸ್ಥಾನ ಇದು. ದಯವಿಟ್ಟು ಇಲ್ಲಿ ಬಂದು ವಿಸಿಟ್ ಹಾಕಿದರೆ, ಯಾಕಂದರೆ ಇದೆಲ್ಲ ಉದ್ಭವ ಆಗಿರುವಂಥ ದೇವಸ್ಥಾನ. ಸೊ ಇದರದ್ದೆಲ್ಲ ತುಂಬಾ ಮಹಿಮೆಗಳು ತುಂಬಾ ಇದಾವೆ ಇಲ್ಲಿ. ಸೊ ಇಲ್ಲಿ ಒಂದ್ಸಾರಿ ವಿಸಿಟ್ ಮಾಡಿ, ವಿಸಿಟ್ ಮಾಡಿ ಇದು ಮಾಡಿ.
ನಿನ್ನ ಬ್ಯಾಗ್ನಾಗ ಇಟ್ಕೊಂಬ.
ತುಂಬಾ ಚೆನ್ನಾಗಿರುವಂಥ ದೇವಸ್ಥಾನ ಇದು. ಸೊ ಹೋದರೆ ನಿಮಗೆ ಏನಿಲ್ಲ, 12 ಗಂಟೆ ಒಳಗಡೆ ಹೋದರೆ ದರ್ಶನ ಎಲ್ಲ ಆಗುತ್ತೆ, ಆಮೇಲೆ ಪ್ರಸಾದನೂ ಇರುತ್ತೆ. ಸೊ ಪ್ರಸಾದ ತೊಗೊಂಡು ಬರ್ಬೋದು. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಯಾವುದಾದ್ರೂ ನಾನು ಎಲ್ಲೆಲ್ಲಿ ಹೋಗ್ತೀನಿ, ಎಲ್ಲ ಕರ್ನಾಟಕ ಸುತ್ತಮುತ್ತಲು ಇರುವಂಥ ದೇವಸ್ಥಾನ ಎಲ್ಲನೂ ನಾನು ನಿಮಗೆ ಇದರಲ್ಲಿ ಹಾಕ್ತೀನಿ. Thank you so much friends. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಈ ಕಡೆ ಬಾ. ಇಲ್ಲ ಇಲ್ಲ, ಅಯ್ಯೋ, ಇದನ್ನ ವಿಡಿಯೋ ಮಾಡೋದು ಚಿನ್ನ, ಏನು ಮಾಡ ಪ್ಲೀಸ್. ಶಿವ ವೆಂಕಟರಮಣ ಗೋವಿಂದ ಗೋವಿಂದ ಗೋವಿಂದ.
ಬಿಡು ಬಿಡು ಬಿಡು, ಮುಟ್ಬಾರ್ದು. ಓ ಓ ಓ ಓ ತಾಯಿ ಶಾಂಭವಿ. ಶಿವ ಶಿವ ತಾಯಿ ಸರ್ವೇಶ್ವರಿ ಜಗಜ್ಜನನಿ. ಓ ಪದ್ಮಾವತಿ ತಾಯಿ ಶಾಂಭವಿ, ಸರ್ವ ನಿನ್ನ ಪಾದದಕ್ಕಮ್ಮ. ವಿಡಿಯೋ ಮಾಡೀನಿ, ಫೋಟೋ ಹೊಡ್ಕೊಂಡಿಲ್ಲ. ಫೋಟೋನು ಹೊಡ್ಕೊಳ್ಳೇನ? ರಾಮ ರಾಮ ಜಯ ಸೀತಾರಾಮ, ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ, ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ. ವೆಂಕಟರಮಣ ಗೋವಿಂದ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ.
ಶಿವ ಶಿವ ವಿಘ್ನೇಶ ತಂದೆ. ಓಂ ಗಂ ಗಣಪತೇ ನಮಃ, ಮಹಾಗಣಪತೇ ನಮಃ, ಓಂ ಗಂ ಗಣಪತೇ ನಮಃ, ಮಹಾಗಣಪತೇ ನಮಃ, ಓಂ ಗಂ ಗಣಪತೇ ನಮಃ, ಮಹಾಗಣಪತೇ ನಮಃ. ತಂದೆ ವಿಘ್ನೇಶ ಕಾಪಾಡಪ್ಪ ತಂದೆ ವಿಘ್ನೇಶ. ಶಿವ ಶಿವ ತಂದೆ.
ಹೇಳ, ನಿಮ್ಮ ಹೆಸರು, ಯಜಮಾನ್ರ ಹೆಸರು ಹೇಳಿ. ಸರಿಯಪ್ಪ, ನಿಮ್ಮ ಹೆಸರು ಹೇಳಿ.
ರಮೇಶ್ ಶಂಕರಪ್ಪ.
ರಮೇಶ್.
ಶಂಕರಪ್ಪ.
ಮಾ.
ಎಲ್ಲಿ?
ಅಲ್ಲಿ ಹೋಗ್ಯಾನಂತ ಬಂದು.